ನಮಸ್ತೆ, ನಾನು ನಿಮ್ಮ ರೇಷ್ಮಾ. ನಾನು ಮತ್ತು ಲಕ್ಷ್ಮಿ ಇವಾಗ ಡ್ಯೂಟಿಗೆ ಹೊರಟದ್ದು. ಆ್ಯಕ್ಚುಲಿ ನಮಗೆ ಈವ್ನಿಂಗ್ ಡ್ಯೂಟಿ, ಹಾಗೆ ತುಂಬ ಬಿಸಿಲಿತ್ತು ಮಾತ್ರ. ಸ್ಕೈದು ವ್ಯೂ ಮಾತ್ರ ತುಂಬ ಚಂದ ಇತ್ತು, ಬ್ಲೂಯಿಶ್ ಆಗಿ. ಹಾಗೆ ವಿಡಿಯೋ ಮಾಡಿಕೊಂಡು ಡ್ಯೂಟಿಗೆ ಹೊರಟ್ವಿ. ಡ್ಯೂಟಿ ಮುಗಿಸಿ ಸೀದಾ ನಾನು ಮನೆಗೆ ಹೊರಟದ್ದು. ಹೋಗುವಾಗ ಚಿಕನ್ ಹಿಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ಒಂದು ಸ್ವಲ್ಪ ರೌಂಡಿಂಗ್ ಮಾಡಿದೆ, ಎಂತೆಲ್ಲ ಮಾಡಿದ್ದಾರೆ ಅಮ್ಮ ಅಂತ ಹೇಳಿ. ಹಾಗೆ ಮನೆಯಲ್ಲಿ ಎಲೆ ಅಡಿಕೆ ತಿನ್ನೋರು ಯಾರಿಲ್ಲ, ಹಾಗೆ ವೀಳ್ಯದೆಲೆ ಫುಲ್ಲಾಗಿದೆ. ಮಾರ್ನಿಂಗ್ ರುಟೀನ್ ನಮ್ಮದು, ದನಗಳನ್ನು ಸ್ನಾನ ಮಾಡಿಸಿ ಅದಕ್ಕೆ ತಿನ್ನಲಿಕ್ಕೆ ಹಾಕಿ ಮನೇಲಿರುವ ಪೆಟ್ ಜೊತೆ ಮಾತಾಡಿ ತೋಟಕ್ಕೆ ಹೋದೆ. ತೋಟಕ್ಕೆ ಹೋಗಿ ಬಡ್ಡು ಹುಳಿ, ಇದು ಉಪ್ಪಿನಕಾಯಿ ಮಾಡುವ ಹುಳಿ ಇದು. ಆ್ಯಕ್ಚುಲಿ ಅದನ್ನು ತುಂಬ ಬಿದ್ದಿತ್ತು, ಮತ್ತು ಅಮ್ಮ ಹಿಡ್ಕೊಂಡು ಬರಲಿಕ್ಕೆ ಹೇಳಿದರು, ಬಿದ್ದಿದ್ರೆ ತಗೊಂಡು ಬಾ ಅಂತ ಹೇಳಿ. ಹಾಗೆ ಅದನ್ನು ನಾನು ತಗೊಂಡು ಬರಲಿಕ್ಕೆ ಹೋಗಿದ್ದೆ. ಆಲ್ಮೋಸ್ಟ್ ಎಲ್ಲ ನೀರಲ್ಲಿ ಹೋಗಿದೆ, ಸ್ವಲ್ಪ ನಾಲ್ಕು ಒಂದು 6-7 ಸಿಕ್ಕಿತ್ತು ನನಗೆ. ಹಾಗೆ ತೆಂಗಿನಕಾಯಿ ಉಂಟಾ ಅಂತ ನೋಡಲಿಕ್ಕೆ ಹೋದೆ. ತೆಂಗಿನಕಾಯಿ ಬದಲು ಮಂಗಗಳು ತಿಂದ ಬೊಂಡ ಎಲ್ಲ ಸಿಕ್ಕಿತ್ತು ನನಗೆ. ಹಾಗೆ ಫೈನಲಿ ತೋಟದಿಂದ ಬಂದು ಮಾರಲಿಕ್ಕೆ ಕೂತಿದ್ದಾರೆ ನೋಡಿ ನಮ್ಮ ಮಿನ್ನು. ಮೊನ್ನೆ ಸ್ಲ್ಯಾನಿ ಸಿಸ್ಟರ್ ಕೊಟ್ಟ ಮಲ್ಬೆರಿ ಗಿಡ ಸ್ವಲ್ಪ ಚಿಗುರು ಬಂದಿದೆ. ಅದಾಗಿ ನಾನು ಇಲ್ಲಿ ನವಿಲು ಕೂಗುದು ಕೇಳಿತು, ಹಾಗೆ ನವಿಲನ್ನು ನೋಡಲಿಕ್ಕೆ ಹೋದೆ. ಇದು ನಮ್ಮನೆದು ಪೆಟ್ಟು ಥರನೇ ಆಗಿದೆ. ಹಾಗೆ ಅದನ್ನು ನೋಡಲಿಕ್ಕೆ ಬಂದದ್ದು ಇವಾಗ. ಹಾಗೆ ಇನ್ನು ನಮಗೀಗ ಹೊರಡಲಿಕ್ಕುಂಟು, ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಎಲ್ಲ ಮಾಡಿ ತಿಂಡಿ ತಿಂದು ಈಗ ಒಂದು ಪ್ಲೇಸಿಗೆ ಹೋಗ್ಲಿಕ್ಕುಂಟು. Okay guys, thank you so much. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.